ಒಂದು ಸರಳ ಪ್ರೇಮ ಕತೆ ತುಂಬಾ ಚೆನ್ನಾಗಿತ್ತು ಸರ್. ಇನ್ಫ್ಯಾಕ್ಟ್ ಆ ಜರ್ನಿ ಏನ್ ತಗೊಂಡು ಹೋಗಿದ್ದಾರೆ, ತುಂಬಾ ಸ್ಮೂತ್ ಆಗಿ ಹೋಗಿದೆ. ಬಿಗ್ ಬಾಸ್ ಮುಗಿಸ್ಕೊಂಡು ಬಂದ್ಮೇಲೆ ಫ್ಯಾಮಿಲಿ ಜೊತೆಲಿ ಫಸ್ಟ್ ಮೂವಿ ಥಿಯೇಟರ್ನಲ್ಲಿ ನೋಡ್ತಾ ಇರೋದು ನಾನು. ತುಂಬಾ ರಿಲ್ಯಾಕ್ಸಿಂಗ್ ಆಗಿತ್ತು. And thank you sir, you been giving all good movies. ನಿಮ್ ಜೊತೆ ಕೆಲಸ ಮಾಡೋದಕ್ಕೆ ಕಾಯ್ತಾ ಇದ್ದೀನಿ sir.
ನಾವು ಕೂಡ ನಾವು
But this movie was really good, refreshing ಆಗಿತ್ತು and of course family entertaining ಆಗಿತ್ತು. ಆ, ಇದು ಓ ಟಿ ಟಿಗೆ ಏನಾದ್ರು ಬರ್ತಾ ಇದೆಯಾ ಸರ್ ಶೀಘ್ರದಲ್ಲೇ?
ಇಲ್ಲ, ಜನ ಥಿಯೇಟರ್ ಬರ್ಲಿ ಆಮೇಲೆ.
Because ತಿರ್ಗಾ ತಿರ್ಗಾ ನೋಡ್ಬೇಕು ಅನ್ಸುತ್ತೆ, ಆ ಥರ ಒಂದು ಜರ್ನಿ ಇದೆ ಇದು. I really like that. What about you?
ಇಲ್ಲ, ಚಿಕ್ಕ ಮಕ್ಕಳಿಂದ ದೊಡ್ಡ ದೊಡ್ಡವ್ರ ತನಕನೂ ನೋಡಿ ಆರಾಮಾಗಿ ಕುತ್ಕೊಂಡು ನೋಡ್ಬೋದು, ಏನು ಹೆಸಿಟೇಟ್ ಮಾಡ್ಕೊಂಡಲೆ. ಅಯ್ಯೋ, ಚಿಕ್ಕವ್ರು ನೋಡಿದ್ರೆ ಹೆಂಗೋ, ದೊಡ್ಡವ್ರು ನೋಡಿದ್ರೆ ಹೇಗೋ ಅಂತ ಅದೇನೋ ಇಲ್ಲ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಎಲ್ಲಾರು ನೋಡಿ.
ಇನ್ಫ್ಯಾಕ್ಟ್ ಇದು ಒಂಥರ ಆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲರಿಗೂ ಟಚ್ ಆಗುತ್ತೆ ಸರ್ ಸಿನಿಮಾ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ನಡೆಯುವಂತ ಒಂದು ಅಪ್ಪ ಮಗಂದು ಕತೆ ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ. I mean ಟಚ್ ಆಗೋಂಗ್ ತೋರಿಸಿದ್ದೀರಾ ಸರ್.
concept ತುಂಬಾ ಚೆನ್ನಾಗಿದೆ.
ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಏನ್ ನಡೆಯುತ್ತೋ ಅದನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ಒಂಥರ ಖುಷಿ ಆಗತ್ತೆ. ಆ, ಅದೇ ರೀತಿ ನನಗೂ ನಮ್ಮ ತಂದೆದು <laughs> ಒಂದ್ ಸ್ವಲ್ಪ ಕನೆಕ್ಷನ್ಗಳು ನೋಡಿದೆ. Very nice sir, very well done and hundred days ಓಡ್ಲಿ ಅಂತ ವಿಶ್ ಮಾಡ್ತೀನಿ ಸರ್.
ಪುಟ್ಟ, ನಿಂಗೇನ್ ಅನ್ಸ್ತು?
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ.
Thank you, thank you, so sweet.